ಓಂ ಶಾಂತಿ. ಮುರಳಿ ದಿನಾಂಕ ಬಾದುಂಡು 5/11/25. ಬೊಳ್ಪುದ ಮುರಳಿ. ಓಂ ಶಾಂತಿ. ಬಾಪ್ತಾದ ಮಧುಬನ. ಮಧುರ ಜೋಕ್ಲೆ, ಈ ಇಡೀ ಪ್ರಪಂಚ ರೋಗಿಲ್ನ ಮಲ್ಲ ಆಸ್ಪತ್ರೆಯಾದುಂಡು. ಬಾಬಾ ಇಡೀ ಪ್ರಪಂಚನು ನಿರೋಗಿಯಾದ ಮಲ್ಪೆರೆ ಬೈದೇರು. ಪ್ರಶ್ನೆ: ವಾಸ್ಮೃತಿ ಇತ್ತಂಡ ಏಪಲ ಗೊಂದಲ ಅತ್ತಂಡ ದುಃಖದ ಅಲೆ ಬರ್ರೆ ಸಾಧ್ಯ ಇಜ್ಜಿ. ಉತ್ತರ: ಇತ್ತೆಂಕುಲು ಈ ಪರತ್ ಪ್ರಪಂಚ ಪರತ್ ಶರೀರನು ಬುಡ್ದು ಇಲ್ಲಗ ಪೋಪ ಕೂಡ ಹೊಸ ಪ್ರಪಂಚಡು ಪುನರ್ಜನ್ಮನು ದೆತೊನುವ. ಎಂಕುಲಿತ್ತೆ ರಾಜಧಾನಿಡು ಪೈರೆ ರಾಜಯೋಗನು ಕಲ್ತೊಂದುಲ್ಲ. ಬಾಬಾ ಎಂಕುಲು ಜೋಕುಲೆಗಾದ ಆತ್ಮಿಕ ರಾಜಸ್ಥಾನವನ್ನು ಸ್ಥಾಪನೆ ಮಲ್ತೊಂದುಲ್ಲೆರು. ಇಂದು ಸ್ಮೃತಿ ಪುನಗ ದುಃಖದ ಅಲೆಕುಲು ಬರ್ರೆ ಸಾಧ್ಯ ಇಜ್ಜಿ. ಗೀತೆ ಈರೇ ಮಾತಾಪಿತ. ಓಂ ಶಾಂತಿ. ಕೆಲವು ಗೀತೆಲು ನಿಕ್ಲು ಜೋಕ್ಲೆಗಾದತ್ತು ಪೊಸ ಹೊಸ ಪೆರೆಗು ತೆರಿಪೇರೆ ಉಂಡು. ಮಾತೆರ್ಲ ಬುದ್ಧಿವಂತರೇ ಉಲ್ಲೇರು ಬಂದತ್ತು ಇಜ್ಜಿ. ಬುದ್ಧಿಹೀನರೇನು ಬುದ್ಧಿವಂತಾದ ಮಲ್ಪೊಡಾಪುನು. ಜೋಕುಲು ತೆರಿವರು ಎಂಕುಲು ಏತು ಬುದ್ಧಿಹೀನಾದಿತ್ತ ಇತ್ತೆ ಬಾಬಾ ಎಂಕ್ಲಿನ ಬುದ್ಧಿವಂತಾದ ಮಲ್ಪೇರು. ಇಂಚ ಶಾಲೆಡು ಓದುದು ಜೋಕುಲು ಏತೊಂಜಿ ಬುದ್ಧಿವಂತಾದ ಬುಡ್ಪೇರು. ಪ್ರತಿವರ್ಲ ತಮ್ಮ ತಮ್ಮ ಬುದ್ಧಿವಂತಿಕೆರ್ದು ಬ್ಯಾರಿಸ್ಟರ್ ಇಂಜಿನಿಯರ್ ಇಂಚಿನಾಪೇರು. ಇಂದು ಅಂತೂ ಆತ್ಮನು ಬುದ್ಧಿವಂತಾದ ಮಲ್ಪುನಂಚಿನಾದುಂಡು. ಓದುಲ್ಲ ಸಹ ಶರೀರದ ಮೂಲಕ ಆತ್ಮ ಓದುಂಡು. ಆಂಡ ಪಿದೈಗ್ ಎಂಚಿನನೆ ಶಿಕ್ಷಣ ತಿಕ್ಕೊಂಡು ಅವು ಅಲ್ಪಕಾಲಕಾದು ಶರೀರ ನಿರ್ವಹಣಾರ್ಥವಾದ ಉಂಡು. ಭಲೆ ಕೆಲವರು ಕನ್ವರ್ಟ್ ಮಲ್ತುನೇರು, ಹಿಂದುಲೇನು ಕ್ರಿಶ್ಚನ್ನಾದ ಮಲ್ಪೇರು. ದಯಗಾದು ಒಂತೆ ಸುಖ ಪಡೆಯರೆಗಾದು, ಕಾಸು ಕೆಲಸ ಸಹಜವಾದ ತಿಕ್ಕೆರೆಗಾದು, ಜೀವನದ ಆಧಾರಗಾದು ಕ್ರಿಶ್ಚಿಯನ್ನರಾಪೇರು. ಇತನಿಕುಲು ಜೋಕುಲು ತೆರಿಯೊಂದರು ಸುರುಸುರುಕು ಎಂಕುಲು ಆತ್ಮಾಭಿಮಾನಿಲು ಆವಡಾಪುಂಡು. ಇಂದುಯೇ ಮುಖ್ಯ ಪಾತ್ರರಾದುಂಡು. ದೇಪಂಡ ಇಂದು ರೋಗಿ ಪ್ರಪಂಚ ಆದುಂಡು. ರೋಗಿನನೆ ಉಪ್ಪುನಂಚಿನ ಮನುಷ್ಯರೇ ಇಜ್ಜಿ. ಪಂಡ ರೋಗಿಯ ಒಂದೇ ಉಪ್ಪುನ ಮನುಷ್ಯರೇ ಇಜ್ಜಿ. ಎಂಚಿನಾಂಡಲ ಒಂಜಿ ಇತದೇ ಉಪ್ಪುಂಡು. ಈ ಇಡೀ ಪ್ರಪಂಚನೆ ಮಲ್ಲ ಆಸ್ಪತ್ರೆ ಆದುಂಡು. ಇಂದೆಟು ಮಾತ ಮನುಷ್ಯರು ಪತಿತೇರು ರೋಗಿಯಾದುಲ್ಲೇರು. ಆಯುಸುಲ ಕಡಿಮೆ ಆದುಂಡು. ಐನರ್ದವರ ಆಕಸ್ಮಿಕವಾದ ಸಾವು ಪಡೆದರು. ಪಂಡ ಕಾಲದ ಮುಷ್ಟಿಡು ಬತ್ತದು ಬಿಟ್ಪೇರು. ಇಂದು ಕೇವಲ ನಿಕುಲು ಜೋಕುಲೆಗೆ ತೆರಿದನು. ನಿಕುಲು ಜೋಕುಲು ಕೇವಲ ಭಾರತನಾತೆ ಅತ್ತು ಗುಪ್ತ ರೂಪೊರ್ದು ಇಡೀ ವಿಶ್ವದ ಸೇವೆ ಮಲ್ಪ. ಮೂಲ ಪಾತೆರದಾದ ಪಂಡ ಮನುಷ್ಯರು ಅಪ್ಪನ್ನು ತೆರಿಯೊಂದಿಜೇರು. ಮನುಷ್ಯರಾದಲ ಪಾರಲೌಕಿಕ ಅಪ್ಪನೇ ತೆರಿಯೊಂದಿಜೇರು. ಆರ್ನೊಟ್ಟಿಗೆ ಪ್ರೀತಿನ ದೀಪಜೇರು. ಇತ್ತೆ ಬಾಬಾ ತೆರಿಪವೇರು, ಜೋಕುಲೆ ಎನ್ನೊಟ್ಟಿಗೆ ಪ್ರೀತಿನ ದೀವನ್ಲೆ, ಎನ್ನೊಟ್ಟಿಗೆ ಪ್ರೀತಿನ ದೀವನೊಂದು ದೀವನೊಂದು ಎನ್ನ ಜೊತೆಟೆ ತಿರ್ಗದಿಲ್ಲಗ ನಡಪೊಡಪುನು. ಅಂಡ ಇಲ್ಲಗ ಪೋಪುನ ಒಟ್ಟಲ ಈ ಚೀಚಿ ಪ್ರಪಂಚಡು ಉಪ್ಪೊಡಾಪುನು. ಸುರುಸುರುಕು ದೇಹಾಭಿಮಾನೋರ್ದು ಆತ್ಮಾಭಿಮಾನಿಯಲೆ ಅಪಗನಿಕುಲು ಧಾರಣೆ ಮಲ್ತೊನ್ನರು. ಅಂಚೆನೆ ಬಾಬನು ನೆನಪು ಮಲ್ಪೆರೆ ಸಾಧ್ಯ. ಒಂಜಿ ವೇಳೆ ಆತ್ಮಾಭಿಮಾನಿ ಆವಂದೆತ್ತಂಡ ಎಂಚಿನಲ್ಲ ಪ್ರಯೋಜನ ಇಜ್ಜಿ.
ಮಾತೆರ್ಲ ದೇಹಾಭಿಮಾನಿ ಆದುಲ್ಲೆರ್. ನಿಕುಲಂತೂ ತೆರಿಯೊಂದರು ಎಂಕುಲು ಆತ್ಮಾಭಿಮಾನಿ ಆದಿಜ್ಜ. ಬಾಬಾನು ನೆನಪು ಮಲ್ತಿಜಿ ಬಂದಿತ್ತನ ಎಂಕುಲ ಸಹ ಸುರುಕು ಏರಾದುಲ್ಲ ಅಕುಲೆ ವ್ಯತ್ಯಾಸದಲ ಇಜ್ಜಿ. ಮೂಲ ಪಾತೆರ ಆತ್ಮಾಭಿಮಾನಿ ಅವಡಾಪುಂಡು. ರಚನೆಯನ್ನು ತೆರಿಯುವನಂದೆ ಮೂಲ ಪಾತೆರತ್ತು. ರಚಯಿತ ರಚನೆದ ಜ್ಞಾನ ಪಂದ್ ಗಾಯನ ಉಂಡು. ಸುರುಕು ರಚನೆ ಐದು ಬೊಕ್ಕ ರಚಯಿತನ ಜ್ಞಾನ ಪಂದ್ ಪನ್ಪುಜೆರು. ಸುರುಕು ರಚಯಿತ ದೇಪಂಡ ಆರೆ ಅಪ್ಪಾದುಲ್ಲೆರು. ಓ ಗಾಡ್ ಫಾದರ್ ಪಂದ್ ಪನ್ಪೆರು. ಆ ಅಪ್ಪನೆ ಬತ್ತದ ಜೋಕ್ಲೆನ್ ತಮ್ಮ ಸಮಾನಾದ ಮಲ್ಪೆರು. ಅಪ್ಪ ಅಂತೂ ಸದಾ ಆತ್ಮಾಭಿಮಾನಿ ಆದುಲ್ಲೆರು. ಐನೇರ್ದವರ ಆರು ಶ್ರೇಷ್ಠ ಆದುಲ್ಲೆರು. ಬಾಬಾ ಪನ್ಪೆರು ಯಾನಂತೂ ಆತ್ಮಾಭಿಮಾನಿ ಆದುಲ್ಲೆ, ಎರಡ ಪ್ರವೇಶ ಮಲ್ತದೇನೋ ಅಕ್ಲೆಲ್ಲ ಆತ್ಮಾಭಿಮಾನಿ ಆದ ಮಲ್ಪೆ. ಬ್ರಹ್ಮಲ್ಲ ಕನ್ವರ್ಟ್ ಮಲ್ಪೆರೆ ಮೇರಡ ಪ್ರವೇಶ ಮಲ್ತದೆ. ದೇಪಂಡ ಮೇರ್ಲ ಸಹ ಸುರುಕು ದೇಹಾಭಿಮಾನಿ ಆದಿತ್ಯರು. ಐನೇರ್ದವರ ಮೇರೆಗ್ಲ ಇಂದು ಈ ಪಾತ್ರನ ತೆರಿಪವೆ. ನಿಕ್ಲೆನ ಆತ್ಮ ಅಂದು ತೆರಿದು ನಿಕ್ಲೆನ ಯಥಾರ್ಥ ರೀತಿರ್ದು ಪಂಡ ಏನನ್ನು ಯಥಾರ್ಥ ರೀತಿರ್ದು ನೆನಪು ಮಲ್ಪಲೆ. ಆತ್ಮನೇ ಬೇತೆ ಜೀವನೇ ಬೇತೆ ಪಂದು ತೆರಿವಣ್ಣ ಮನುಷ್ಯರು ಮಸ್ತಿ ಜನ ಉಲ್ಲೇರು. ಅಂಡ ಯಥಾರ್ಥ ಜ್ಞಾನ ಇಚ್ಚಿ ಆತ್ಮ ದೇಹೊರ್ದು ಪಿದರ್ದು ಪೋಪುಂಡು. ಐನೆರ್ದವರ ರಡ್ಡು ವಸ್ತುಲಾಂಡತ್ತೆ. ಬಾಬಾ ತೆರಿಪವನಿ ದಾದ ಪಂಡ ಜೋಕುಲಿ ನಿಕುಲು ಆತ್ಮಾಭಿಮಾನಿಯಾಲೆ ಅತ್ತಂಡ ಆತ್ಮ ಆದುಲ್ಲರು. ಆತ್ಮನೇ ಪುನರ್ಜನ್ಮ ತೆತ್ತನುಂಡು. ಆತ್ಮನೇ ಶರೀರನು ದೆತ್ತೊಂದು ಪಾತ್ರ ಮಲ್ಪುಂಡು. ಬಾಬಾ ಪದೇ ಪದೇ ತೆರಿಪೋಯರು ನಿಕ್ಲೆನ ಆತ್ಮ ಅಂದು ತೆರಿವಲ್ಲೆ ಪಂದು ಇಂದೇಟೆ ಪರಿಶ್ರಮ. ಎಂಚ ವಿದ್ಯಾರ್ಥಿಗಳು ಓದಿರೆಗಾದ ಏಕಾಂತಡು ಉದ್ಯಾನವನಟ್ಟು ಬೋದು ಓದುವೆರು. ಪಾದ್ರಿಲ ಸಹ ತಿರ್ಗೆರೆ ಪೋಪೆರಂದಿತ್ತಂಡ ಆ ಸಮಯಡು ಮಸ್ತ್ ಶಾಂತಿ ರೂಪೇರು. ಅಕುಲು ದಾಲ ಆತ್ಮಾಭಿಮಾನಿ ಆದುಪ್ಪುಜೆರು. ಕೇವಲ ಕ್ರೈಸ್ಟ್ ನೆನಪುಡುಪ್ಪೇರು. ಇಲ್ಲಲಿತದೆ ನೆನಪು ಮಲ್ಪೊಲಿ. ಅಂಡ ವಿಶೇಷವಾದ ಕ್ರೈಸ್ಟ್ ನೆನಪು ಮಲ್ಪರೆ ಏಕಾಂತರು ಪೋಪೇರು. ಬೊಕ ಹೂವೆ ಕಡೆ ತೂಪುನನೇ ಇಜ್ಜಿ. ಕ್ರಿಶ್ಚಿಯನ್ನೆರ್ಲ ಎಡ್ಡೆಡ್ಡೆ ವ್ಯಕ್ತಿಲು ಎಂಕುಲು ಕ್ರೈಸ್ಟ್ ನೆನಪು ಮಲ್ಪ ಆನಗೈತಲು ಪಿದರ್ದು ಪೋಪ. ಎಂಕುಲ ಕ್ರೈಸ್ಟ್ ಹೆವೆನ್ಲೆ ಉಲ್ಲೇರು. ಎಂಕುಲ್ನ ಅಡೆಗೆ ಪಿದರ್ದು ಪೋಪ ಬಂದು ಮನ್ಪೇರು. ಎಂಕುಲ ಕ್ರೈಸ್ಟ್ ಹೆವೆನ್ಲಿ ಗಾಡ್ ಫಾದರ್ನ ಕೈತಲ್ ಪೋಯರು. ಎಂಕುಲ್ನ ನೆನಪು ಮಲ್ತೊಂದು ಮಲ್ತೊಂದು ಅರ್ನ ಕೈತಲ್ ಪೋಪ ಬಂದು ತೆರಿವೇರು. ಮಾತಾ ಕ್ರಿಶ್ಚಿಯನ್ಯರು ಆರು ಒರಿಯನ ಜೋಕುಲಾದುಲ್ಲೇರು. ಅರೆಟ್ಲ ಒಂತೆ ಎಡ್ಡೆ ಜ್ಞಾನ ಉಂಡು. ಅಂಡ ತೆರಿಯೊಂದುಪ್ಪನ ಜ್ಞಾನ ಒಂತೆ ತಪ್ಪಾದುಂಡು ಪಂದ ನಿಕುಲು ಪನ್ಪರು. ದೇವನ ಕ್ರೈಸ್ಟ್ನ ಆತ್ಮ ಮಿತ್ತು ಪೋದೇ ಇಜ್ಜಿ. ಕ್ರೈಸ್ಟ್ ಪನ್ಪನ ಪುದರಂತೂ ಶರೀರದ್ದಾದುಂಡು. ಶರೀರನು ಸಿಲುಬೊಗು ಏರ್ಸರ್ದಾಪುಂಡು. ಆತ್ಮನು ಎಂಚಿನಲ ಮಲ್ಪೆರೆ ಸಾಧ್ಯ ಇಜ್ಜಿ. ಐದವರ ಕ್ರೈಸ್ತ ಆತ್ಮ ಗಾಡ್ ಫಾದರ್ನ ಕೈತಲ್ ಪೋಂಡು ಪಂದ್ ಪನ್ಪುಲ್ಲ ಸಹ ತಪ್ಪಾದುಂಡು.
ಏರೆ ಉಪ್ಪು ತಿರುಗದು ಪಾರೆಗಾದ ಎಂಚ ಸಾಧ್ಯ? ಪ್ರತಿ ವರ್ಲ ಸ್ಥಾಪನೆ ಮಲ್ತಿಬೊಕ್ಕ ಪಾಲನೆಯನ್ನು ಅವಶ್ಯವಾದ ಮಲ್ಪೊಡಾಪುಂಡು. ಇಲ್ಲನ್ನು ಸ್ವಚ್ಛ ಮಲ್ಪೊಡಾಪುಂಡು. ಇಂದು ಪಾಲನೆಯಾದಂಡತ್ತೆ. ಇತನಿಕಲು ಬೇಹದ್ದದ ಬಾಬನು ನೆನಪು ಮಲ್ಪುಲೆ. ಈ ಜ್ಞಾನನು ಬಾಬನ ವಿನಃ ಏರ್ಲ ಕೊರ್ರೆ ಸಾಧ್ಯ ಇಜ್ಜಿ. ತಮ್ಮದೇ ಕಲ್ಯಾಣ ಮಲ್ಪೊಡಾಪುಂಡು. ರೋಗಿರ್ದು ನಿರೋಗಿ ಅವಡಾಪುಂಡು. ಇಂದು ರೋಗಿಲ್ನ ಮಲ್ಲ ಆಸ್ಪತ್ರೆಯಾದುಂಡು. ಇಡೀ ವಿಶ್ವನೇ ರೋಗಿಲ್ನ ಆಸ್ಪತ್ರೆಯಾದುಂಡು. ರೋಗಿಲ ಅವಶ್ಯವಾದ ಬೇಗ ಸೈಪೇರು. ಬಾಬಾ ಬತ್ತದ ಇಡೀ ವಿಶ್ವನೇ ನಿರೋಗಿಯಾದ ಮಲ್ಪೇರು. ಮುಲ್ಪನೆ ನಿರೋಗಿಯಾದುಪ್ಪರು ಬಂದತ್ತು. ಹೊಸ ಪ್ರಪಂಚಡೆ ನಿರೋಗಿಯಾದುಪ್ಪೇರು. ಪರತ ಪ್ರಪಂಚದ ರೋಗಿಲುಪ್ಪೆರೆ ಸಾಧ್ಯ ಇಜ್ಜಿ. ಪಂಡ ನಿರೋಗಿಲುಪ್ಪೆರೆ ಸಾಧ್ಯ ಇಜ್ಜಿ. ಈ ಲಕ್ಷ್ಮೀನಾರಾಯಣರು ನಿರೋಗಿ ಸದಾ ಆರೋಗ್ಯವಂತಾದುಲ್ಲೇರು. ಅಲ್ಪ ದೀರ್ಘಾಯಸುಪ್ಪುಂಡು. ರೋಗಿಲು ವಿಕಾರಿಯಾದುಪ್ಪೇರು, ನಿರ್ವಿಕಾರಿಲು ರೋಗಿಯಾದುಪ್ಪುಜೆರು. ಅಕಲು ಸಂಪೂರ್ಣ ನಿರ್ವಿಕಾರಿಯಾದುಪ್ಪೇರು. ಸ್ವಯಂ ಬಾಬನೆ ಪನ್ಪೇರು, ಈ ಸಮಯ ಇಡೀ ವಿಶ್ವ ಐಟ್ಲ ವಿಶೇಷವಾದ ಭಾರತ ರೋಗಿಯಾದುಂಡು. ನಿಗಲು ಜೋಕುಲು ಸುರುಸುರುಕು ನಿರೋಗಿ ಪ್ರಪಂಚಡು ಬರ್ಪರು. ನೆನಪದ ಯಾತ್ರೆರ್ದೆ ನಿರೋಗಿಯಾಪರು. ನೆನಪುರ್ದು ತಮ್ಮ ಮಧುರ ಇಲ್ಲಗ ಪೋಪರು. ಇಂದು ಸಹ ಒಂಜಿ ಯಾತ್ರೆಯಾದುಂಡು. ಆತ್ಮ ಪರಮಾತ್ಮ ಬಾಬನ ಕೈತಲು ಪೋಪುನ ಯಾತ್ರೆಯಾದುಂಡು. ಇಂದು ಆತ್ಮಿಕ ಯಾತ್ರೆಯಾದುಂಡು. ಈ ಶಬ್ದ ಎರೆಗಲ ಅರ್ಥ ಆದೊಪ್ಪುಜಿ. ನಿಕುಲ ಸಹ ನಂಬರ್ ವಾರ್ ತೆರಿವಂದರು ಅಂಡ ಮರೆತು ಹೋತರು. ಮೂಲ ಪಾತೆರ ಇಂದು ಆದುಂಡು. ಇದನ್ನು ತೆರಿಪವಲ್ಲ ಸಹ ಮಸ್ತ್ ಸಹಜ ಅಂಡ ಏರು ಸ್ವಯಂ ಆತ್ಮಿಕ ಯಾತ್ರೆಡು ಉಪ್ಪುಯಿರು ಅಕುಲೇ ಬೇತೆಕ್ಲೆಗ್ ತೆರಿಪೋಯರು. ತಾನು ಮಲ್ಪಂದೆ ಬೇತೆಕ್ಲೆಗ್ ತೆರಿಪೆರಡ ಬಾನ ನಾಟುಜಿ. ಇಂದಕ್ಕೆ ಸತ್ಯತೆದ ಹೊಳಪು ಉಪ್ಪೊಡಾಪುಂಡು. ಎಂಕುಲು ಬಾಬನ ಏತ್ ಈತ್ ನೆನಪು ಮಲ್ಪೊಡಾಪುಂಡು. ಎಂಚ ಸ್ತ್ರೀ ತನ್ನ ಪತಿನ ಏತೊಂಜಿ ನೆನಪು ಮಲ್ಪರು. ಮೊಕುಲು ಪತಿಯರು ಬೇರೆ ಪತಿಯರೆಗ್ಲ ಪತಿ, ಅಪ್ಪಗಲ ಅಪ್ಪ, ಗುರುಕುಲೆಗಳ ಗುರು, ಗುರುಲ ಸಹ ಆ ಅಪ್ಪನೇ ನೆನಪು ಮಲ್ಪೇರು. ಕ್ರೈಸ್ಟ್ ಸಹ ಬಾಬನೇ ನೆನಪು ಮಲ್ತೊಂದುಪ್ಪೇರು. ಅಂಡ ಅರೆನು ಏರ್ಲ ತೆರಿಯೊಂದಿಚೇರು. ಬಾಬಾ ಏಪ ಬರ್ಪೇರೋ ಬತ್ತದು ತಮ್ಮ ಪರಿಚಯನು ಕೊರ್ಪೇರು. ಭಾರತವಾಸಿಲೆಗೆ ಗೊತ್ತಿಜ್ಜೆಂದಿತ್ತಂಡ ಬೇತೆಕ್ಲೆಗ್ ಪರಿಚಯ ಉಲ್ಪೊಡ್ದು ತಿಕ್ಕುನು. ವಿದೇಶರ್ದುಲ ಮುಲ್ಪಗು ಯೋಗನು ಕಲ್ಪೆರೆಗಾದ್ ಬರ್ಪೇರು. ದುಂಬುದ ಯೋಗನು ಭಗವಂತೆ ಕಲ್ಪೆಯರು ಬಂದು ತೆರಿವೇರು. ಇಂದು ಭಾವನೆಯಾದುಂಡು. ಬಾಬಾ ತೆರಿಪೇರು ಸತ್ಯ ಸತ್ಯವೈನ ಯೋಗ ಅಂತೂ ಯಾನೆ ಕಲ್ಪ ಕಲ್ಪ ಒಂಜಿ ಸರಿ ಬತ್ತದು ಕಲ್ಪವೈ ಮುಖ್ಯ ಪಾತೆರಾದುಂಡು. ನಿಗ್ಲಿನ ಆತ್ಮ ಅಂದು ತೆರೆದು ಬಾಬನು ನೆನಪು ಮಲ್ಪುಲೆ. ಇಂದಕ್ಕೆ ಆತ್ಮಿಕ ಯೋಗ ಬಂದು ಪನೊಡಾಪುಂಡು. ಬಾಕಿ ಮಾತೆರ್ನಲವು ಶರೀರದ ಯೋಗವಾದುಂಡು. ಬ್ರಹ್ಮನೊಟ್ಟಿಗೆ ಯೋಗನು ದೀಪೇರು. ಅವು ಬಾಬಂತು ಅತ್ತು. ಇಂದಂತೂ ಮಹತತ್ವವಾದುಂಡು, ಉಪ್ಪುನ ಸ್ಥಾನವಾದುಂಡು. ಐದವರ ಸತ್ಯವಾದ ಉಪ್ಪುನಕುಲು ಒರಿ ಬಾಬನೆ ಆದುಲ್ಲೇರು. ಒರಿ ಬಾಬನೆ ಸತ್ಯ ಬಂದು ಪನೊಡಾಪುಂಡು. ಭಾರತವಾಸಿಲಿಗೆ ಬಾಬನೆ ಸತ್ಯ ಎಂಚ ಪನ್ಪುನಲ ಗೊತ್ತಿಚ್ಚಿ. ಆರೇ ಸತ್ಯ ಖಂಡದ ಸ್ಥಾಪನೆ ಮಲ್ಪೇರು.
ಸತ್ಯಖಂಡ ಬೊಕ್ಕ ಅಸತ್ಯಖಂಡ ನಿಕುಲು ಏಪ ಸತ್ಯಖಂಡೊಡು ಪೊರಪಗ ಅಲ್ಪ ರಾವಣ ರಾಜ್ಯನೇ ಉಪ್ಪುಜಿ. ಅರ್ಧ ಕಲ್ಪೊರ್ದು ಬೊಕ್ಕ ರಾವಣ ರಾಜ್ಯ ಅಸತ್ಯಖಂಡ ಶುರುವಾಪುಂಡು. ಸತ್ಯಖಂಡ ಪೂರ್ಣ ಸತ್ಯಯುಗಕ್ಕೂ ಪನೊಡಾಪುಂಡು. ಐದು ಬೊಕ್ಕ ಅಸತ್ಯಖಂಡ ಪೂರ್ಣ ಕಲಿಯುಗತ್ತ ಅಂತ್ಯ. ಇತ್ತೆ ನಿಕುಲು ಸಂಗಮೆಗೊಟ್ಟು ಕುಲ್ದರು. ಈ ಕಡೆಲ ಇಜ್ಜಿ ಆ ಕಡೆಲ ಇಜ್ಜಿ. ನಿಕುಲು ಯಾತ್ರೆ ಮಲ್ಪರು. ಆತ್ಮ ಯಾತ್ರೆ ಮಲ್ತೊಂದುಂಡು, ಶರೀರತ್ತು. ಬಾಬಾ ಬತ್ತದ ಯಾತ್ರೆ ಮಲ್ಪನೇನು ಕಲ್ಪಂದುಲ್ಲೇರು. ಮುಲ್ಪರ್ದೆ ಅಡೆಗೆ ಪೋಡಾಪುಂಡು. ನೆನ್ನಿಗಲೆ ಕಲ್ಪವೇರು. ಆ ಮನುಷ್ಯರು ಐದು ಬೊಕ್ಕ ನಕ್ಷತ್ರ ಚಂದ್ರ ಅಂಚಿನ ಕಡೆ ಪೋಪುನ ಯಾತ್ರೆ ಮಲ್ಪೇರು. ಇತ್ತೆ ನಿಕುಲು ತೆರಿಯೊಂದರು ಐಟ್ಲ ಒವ್ವೇ ಲಾಭ ಹೆಚ್ಚಿ. ಈ ವಸ್ತುಲೆರ್ದೆ ಪೂರ್ಣ ವಿನಾಶ ಆಪುಂಡು. ಬಾಕಿ ಎಂಚಿನ ಮಾತ ಪರಿಶ್ರಮ ಮಲ್ಪೇರು ಮಾತ ವ್ಯರ್ಥವಾದುಂಡು. ನಿಕುಲು ತೆರಿದರು ಇಂದು ಮಾತ ವಸ್ತುಲು ಓವು ವಿಜ್ಞಾನದ ಮಲ್ಪೇರು. ಅವು ಭವಿಷ್ಯಡು ನಿಕಲ್ನವೇ ಕೆಲಸ ಬರ್ಪುಂಡು. ಈ ಡ್ರಾಮಾ ಮಲ್ತದಂಡು ಬೇಹದ್ದದ ಬಾಬಾ ಬತ್ತದು ಓದವಿರಂದಿತ್ತಂಡ ಈತ್ ಗೌರವ ದಿವಡು. ಅಂಚನೆ ಶಿಕ್ಷಕಗಳ ಮಸ್ತ್ ಗೌರವ ದೀಪೇರು. ಶಿಕ್ಷಕರ ಆದೇಶ ಕೊರ್ಪೇರು, ಎಡ್ಡೆ ಓದುದು ಉತ್ತೀರ್ಣ ಅಲೆ ಬಂದು. ಒಂಜಿ ವೇಳೆ ಆದೇಶನು ಪಾಲನೆ ಮಲ್ಪುಜಿ ಬಂದಿತ್ತಂಡ ಅನುತ್ತೀರ್ಣ ಆದ ಬಿಡ್ಪೇರು. ಬಾಬಲ ತೆರಿಪೇರು ವಿಶ್ವದ ಮಾಲೀಕಾಯರ ನಿಕ್ಲೆಗ್ ಓದವೆ. ಈ ಲಕ್ಷ್ಮೀನಾರಾಯಣರು ಮಾಲೀಕಾದುಲ್ಲೇರು, ಭಲೆ ಪ್ರಜೆಕುಲ್ಲ ಮಾಲೀಕಾದುಲ್ಲೇರು. ಅಂಡ ಪದವಿಯಂತೂ ಉಂಡತ್ತೆ. ಭಾರತವಾಸಿಲ್ಲ ಸಹ ಎಂಕುಲು ಮಾಲೀಕರು ಬಂದು ಮಾತೆಲ್ಲ ಪನ್ಪೆರತ್ತೆ. ಬಡವೆರ್ಲ ಸಹ ಭಾರತದ ಮಾಲೀಕರು ಬಂದು ಅಕ್ಲೇನ್ ತೆರಿವೇರು. ಅಂಡ ರಾಜ್ಯ ಬೊಕ್ಕ ಅಕ್ಲೆಡ ಈತು ವ್ಯತ್ಯಾಸ ಉಂಡು. ಜ್ಞಾನೊರ್ದು ಪದವಿದ ವ್ಯತ್ಯಾಸವಾದ ಬುಡ್ಪುಂಡು. ಜ್ಞಾನೊಡ್ಲ ಬುದ್ಧಿವಂತಿಕೆ ಉಪ್ಪುಂಡು. ಪವಿತ್ರತೆಲ್ಲ ಸಹ ಅವಶ್ಯವಾದುಂಡು. ಐದವರ ಆರೋಗ್ಯ ಸಂಪತ್ತು ಬೋಡು. ಸ್ವರ್ಗಡು ಮಾತೆರ್ಲ ಒಪ್ಪಿರತ್ತೆ. ಬಾಬಾ ಗುರಿ ಉದ್ದೇಶನು ತೆರಿಪವರು. ಇಡೀ ಪ್ರಪಂಚಡು ಬೇತೇರ್ನ ಬುದ್ಧಿಡ್ಲ ಈ ಗುರಿ ಉದ್ದೇಶ ಒಪ್ಪುಜಿ. ನಿಕ್ಲು ತಕ್ಷಣ ಎಂಕುಲು ಈ ರೀತಿ ಅಪ ಪಂದು ಪನ್ಪರು. ಇಡೀ ವಿಶ್ವಡು ಎಂಕುಲ ರಾಜಧಾನಿ ಆಪುಂಡು. ಇನ್ನು ಅಂತಿತ್ತೆ ಪಂಚಾಯಿತಿ ರಾಜ್ಯವಾದುಂಡು. ಸುರುಕು ಡಬಲ್ ಕಿರೀಟಧಾರಿಯಾದಿತ್ತೇರು. ಐದು ಬೊಕ್ಕ ಒಂಜಿ ಕಿರೀಟ ಇತ್ತೆ ಕಿರೀಟನೇ ಇಚ್ಚಿ. ಬಾಬಾ ಮುರಳಿಡು ಪಣಂದುಪ್ಪೇರು. ಇಂದು ಸಹ ಚಿತ್ರಡುಪ್ಪಡು. ಡಬಲ್ ಕಿರೀಟಧಾರಿ ರಾಜ್ಯರ್ನ ಎದುರುಡು ಸಿಂಗಲ್ ಕಿರೀಟಧಾರಿಲು ತರೆ ಬಗ್ಗವೇರು. ಇತ್ತೆ ಬಾಬಾ ತಿರುಪೇರು ಯಾನ್ ನಿಕ್ಲಿನ ರಾಜರಿಗಳ ರಾಜ ಡಬಲ್ ಕಿರೀಟಧಾರಿಯಾದ ಮಲ್ಪರು. ಅವು ಅಲ್ಪಕಾಲಗಾದು. ಇದು 21 ಜನ್ಮದ ಪಾತೆರ. ಪಾವನಾಪುನವು ಸುರೂತ ಮುಖ್ಯ ಪಾತೆರ ಆದುಂಡು. ಬತ್ತದು ಪತಿತೆರನ ಪಾವನಾದ ಮಲ್ಪುಲೆ ಪಂದಲ ಸಹ ಲೆಪ್ಪೇರು. ರಾಜರಾದ ಮಲ್ಪುಲೆ ಪಂದು ಲೆಪ್ಪುಜೆರು. ಈತನಿಕುಲು ಜೋಕುಲು ನಾವು ಬೇಹದ್ದದ ಸನ್ಯಾಸವಾದುಂಡು.
ಈ ಪ್ರಪಂಚೊಡ್ದು ಎಂಕಲ್ನ ಇಲ್ಲಗ ಪೋಪ ಐದು ಬೊಕ್ಕ ಸ್ವರ್ಗಡು ಬರ್ಪ. ಏಪ ಎಂಕುಲು ಇಲ್ಲಗ ಪೋಪ ಐದು ಬೊಕ್ಕ ರಾಜಧಾನಿಡು ಬರ್ಪ ಬಂದು ತೆರಿಯುತ್ತೆರು. ಅಪಗ ಆಂತರ್ಯಡು ಖುಷಿ ಉಪ್ಪುಂಡು. ಐನೆರ್ದವರ ಕುಡ ತಬ್ಬಿಬ್ಬಾಪುನವು ದುಃಖ ಇಂಚಿನ ಮಾತೆಲ್ಲ ದಯಗೆ ಉಪ್ಪುಂಡು. ಎಂಕುಲು ಆತ್ಮ ಇಲ್ಲಗ ಪೋಪ ಐದು ಬೊಕ್ಕ ಪೊಸ ಪ್ರಪಂಚಡು ಪುನರ್ಜನ್ಮನು ದೆತ್ತನು. ಜೋಕ್ಲಿಗೆ ಸ್ಥಿರವಾದ ಪುನಃ ಖುಷಿ ದಯಗುಪ್ಪುಜಿ. ಮಾಯದ ವಿರೋಧ ಮಸ್ತ್ ಉಂಡು. ಐನೆರ್ದವರ ಖುಷಿ ಕಡಿಮೆ ಆದ ಬಿಡ್ಪುಂಡು. ಪತಿತ ಪಾವನ ಸ್ವಯಂ ಪನ್ಪೆರು ಏನನ್ನು ನೆನಪು ಮಲ್ಪುಲೆ ಅಪಗ ನಿಕಲ್ನ ಜನ್ಮ ಜನ್ಮಾಂತರದ ಪಾಪ ಭಸ್ಮಾದ ಬಿಡ್ಪುಂಡು. ನಿಕಲು ಸದರ್ಶನ ಚಕ್ರಧಾರಿಯಾದುಲ್ಲರು. ಎಂಕುಲು ಎಂಕುಲ್ನ ರಾಜಸ್ಥಾನಡು ಪುದರ್ದು ಪೋಪ ಬಂದು ತೆರಿವೆರು. ಮುಲ್ಪ ಬೇತೆ ಬೇತೆ ಪ್ರಕಾರದ ರಾಜರುಲ್ಲೇರು. ಇತ್ತೆ ಕೂಡ ಆತ್ಮಿಕ ರಾಜಸ್ಥಾನ ಆವಡಪುಂಡು. ಸ್ವರ್ಗದ ಮಾಲೀಕಾದ ಬುಡ್ಪೇರು. ಕ್ರಿಶ್ಚಿಯನ್ನರು ಹೆವೆನ್ ಅರ್ಥನು ತೆರಿಯೊಂದಿಜೇರು. ಅಕಲು ಮುಕ್ತಿಧಾಮಡು ಹೆವನ್ ಬಂದು ಪಂಡ್ದು ಬಿಡ್ಪೇರು. ಈ ರೀತಿಯತ್ತು ಹೆವೆನ್ಲಿ ಗಾಡ್ ಫಾದರ್ ಹೆವೆನ್ ಬೊಪ್ಪೇರು ಬಂದು. ಅಕುಲಂತೂ ಉಪ್ಪುನನೇ ಶಾಂತಿಧಾಮಡು. ಇತ್ತೆ ನಿಕುಲು ಪ್ಯಾರಡೈಸ್ ಪೋಯರೆ ಪುರುಷಾರ್ಥ ಮಲ್ಪರು. ಈ ವ್ಯತ್ಯಾಸ ತೆರಿಪೋಡು. ಗಾಡ್ ಫಾದರ್ ಮುಕ್ತಿಧಾಮಡು ಉಪ್ಪುನಕುಲಾದುಲ್ಲೇರು. ಹೆವನ್ ಹೊಸ ಪ್ರಪಂಚ ಪನುಡಾಪುಂಡು. ಅಲ್ಪ ಅಂತೂ ಕ್ರಿಶ್ಚಿಯನ್ ಉಪ್ಪುಚೇರು. ಬಾಬಾನೆ ಬತ್ತದು ಪ್ಯಾರಡೈಸ್ ಸ್ಥಾಪನೆ ಮಲ್ಪೇರು. ನಿಕುಲು ಒಯ್ಕ್ ಶಾಂತಿಧಾಮ ಪಂದು ಪನ್ಪರು. ಐನಾಕುಲು ಹೆವೆನ್ ಪಂದು ಪನ್ ತೆರಿವೇರು. ಇದು ಮಾತ ಪಾತೆರಳು ತೆರಿವು ನಂಚಿನ ಪಾತೆರಾದುಂಡು. ಬಾಬಾ ತೆರಿಪೇರು ಜ್ಞಾನ ಅಂತೂ ಮಸ್ತ್ ಸಹಜವಾದುಂಡು. ಇಂದು ಪವಿತ್ರ ಅಪನ ಜ್ಞಾನವಾದುಂಡು. ಮುಕ್ತಿ ಜೀವನ್ ಮುಕ್ತಿ ಬೋಪನ ಜ್ಞಾನವಾದುಂಡು. ಇನ್ನೇನು ಬಾಬನೇ ಕೊರ ಸಾಧ್ಯ. ಏಪ ಏರನೆ ನೇನುಗಂಬಗು ಏರ್ಸವಡಪುಂಡು. ಅಪಗ ಆಂತರ್ಯುಡು ಇಂದು ಎಪ್ಪುಂಡು. ಎಂಗ್ಲು ಭಗವಂತನ ಕೈತಲು ಪೊಪ್ಪ ನೇನುಗಂಬಗು ಏರುನಕುಲ ಸಹ ಪನ್ಪೇರು ಗಾಡ್ನ ನೆನಪು ಮಲ್ಪುಲೆ. ಪರಮಾತ್ಮನ ರಡ್ಜನ್ಲ ತೆರಿಯೊಂದಿಜೆರು. ಅಕಲೆಗಂತೂ ಆ ಸಮಯಡು ಮಿತ್ರ ಸಂಬಂಧ ಇಂಚಿನಕುಲು ನೆನಪು ಬರ್ಪೇರು. ಗಾಯನೆಲ ಉಂಡು. ಅಂತ್ಯ ಕಾಲೋಡು ಏರು ಸ್ತ್ರೀನ ಸ್ಮರಣೆ ಮಲ್ಪೇರು. ಎಂಚಿನ ಆಂಡಲೊಂಜಿ ನೆನಪು ಅವಶ್ಯವಾದಪ್ಪುಂಡು. ಸತ್ಯಯುಗಟ್ಟೆ ಮೋಹಜೀತರಾಪೇರು. ಅಲ್ಪ ಒಂಜಿ ವಸ್ತ್ರನು ಬುರ್ದು ನನೊಂಜೆನು ದೆತೊನೇರು ಪಂದು ತೆರಿವೇರು. ನೆನಪು ಮಲ್ಪುನ ಅವಶ್ಯಕತೆ ಇಜ್ಜಿ. ಆಯ್ನೇರ್ದವರ ದುಃಖಡು ಮಾತ್ರ ಸ್ಮರಣೆ ಮಲ್ಪೇರು ಪಂದು ಪನ್ಪೇರು. ಅಂಡ ದುಃಖ ಉಂಡು. ಆಯ್ನೇರ್ದವರ ಭಗವಂತರದು ಎಂಚಿನ ಆಂಡಲ ತಿಕ್ಕಡು ಪಂದು ನೆನಪು ಮಲ್ಪೇರು. ಅಲ್ಪಂತು ಮಾತಲ ಪ್ರಾಪ್ತಿಯಾದ ಇಪ್ಪುಂಡು. ನಿಕುಲು ಪನುಲಿ ಎಂಕ್ಲ ಉದ್ದೇಶ ಮನುಷ್ಯರನ್ನ ಆಸ್ತಿಕಾದ ಮಲ್ಪುನವು ಮಾಲೀಕಾದ ಮಲ್ಪುನಾದುಂಡು. ಇತ ಮಾತೆರ್ಲ ನಿರ್ಧನಿಕಾದುಲ್ಲೇರು. ಎಂಕುಲು ಧನಿಕಾದುಲ್ಲ. ಸುಖ ಶಾಂತಿ ಸಂಪತ್ತದ ಆಸ್ತಿ ಕೊರಪುನಂಚಿನಾರು ಭಾವನೆ ಆದುಲ್ಲೇರು. ಈ ಲಕ್ಷ್ಮೀನಾರಾಯಣವು ಏತು ಮಲ್ಲ ದೀರ್ಘಾಯಸ್ಸುತ್ತದೆ. ಇಂದು ಸಹ ತೆರಿಪವೇರು ಅತನ ತೆರಿವೇರು. ಭಾರತವಾಸಿನ ಸುರುಸುರುತ ಆಯುಸ್ಸು ಮಸ್ತ್ ದೀರ್ಘವಾದಿತ್ತುಂಡು.
ಇತ್ತೆ ಎಲ್ಲಿ ಆದುಂಡು, ದಾಯೆಗ್ ಎಲ್ಲಿ ಆದುಂಡು ಪನ್ಪುನ ಏರ್ಲ ತೆರಿಯೊಂದಿಜೆರ್. ತೆರಿಪವನ ಬೊಕ್ಕ ಬೇತೆಕ್ಲೆಗ್ ತೆರಿಪವನಂತೂ ನಿಕ್ಲೆಗ್ ಮಸ್ತ್ ಸಹಜ ಆದ್ ಬುಡ್ತುಂಡು. ಅವುಲ ಸಹ ನಂಬರ್ವಾರ್ ತೆರಿಪವನಂತೂ ಪ್ರತಿಯೊರ್ನಲ ತನ್ನ ತನ್ನದೇ ಆದುಪ್ಪುಂಡು. ಏರೆಂಚ ಧಾರಣೆ ಮಲ್ಪೆರು ಅಂಚನೆ ತೆರಿಪೆರು. ಎಡ್ಡೆ ವಿಷಯ. ಮಧುರಾತಿ ಮಧುರ ಕಳೆದು ಪೋದು ತಿರುಗದ ದಿಕ್ಕಿನ ಜೋಕ್ಲ ಪ್ರತಿ ಮಾತಾಪಿತ ಬಾಪ್ತಾದರ ನೆನಪು ಪ್ರೀತಿ ಬೊಕ್ಕ ಸುಪ್ರಭಾತ. ಆತ್ಮಿಕ ಜೋಕ್ಲೆಗ್ ಆತ್ಮಿಕ ಬಾಬನ ನಮಸ್ತೆ. ಆತ್ಮಿಕ ಬಾಬಾಗ ಆತ್ಮಿಕ ಜೋಕ್ಲೆರ್ದು ನೆನಪು ಪ್ರೀತಿ ಬೊಕ್ಕ ನಮಸ್ತೆ ನಮಸ್ತೆ ನಮಸ್ತೆ. ಧಾರಣೆಗಾದ ಮುಖ್ಯ ಸಾರ ಪಂಚಿ ಎಂಚ ಬಾಬಾ ಸದಾ ಆತ್ಮಾಭಿಮಾನಿಯಾದುಪ್ಪಿರು ಅಂಚನೆ ಆತ್ಮಾಭಿಮಾನಿಯಾದುಪ್ಪುನ ಸಂಪೂರ್ಣ ಪುರುಷಾರ್ಥ ಮಲ್ಪಡಾಪುನು. ಒರಿ ಬಾಬನ ಹೃದಯದ ಪ್ರೀತಿ ಮಲ್ತೊಂದು ಮಲ್ತೊಂದು ಬಾಬನ ಜೊತೆ ಇಲ್ಲಗ ನಡಪೋಡು. ಬೇಹದ್ದದ ಬಾಬಾಗ ಸಂಪೂರ್ಣ ಗೌರವನು ಕೊರಡಾಪುಂಡು. ಪಂಡ ಬಾಬನ ಆದೇಶದಲಕ ನಡಪಡಾಪುಂಡು. ಬಾಬನ ಸುರೂತ ಆದೇಶವಾದುಂಡು ಜೋಕ್ಲೆ ಎಡ್ಡೆ ಓದುದು ಉತ್ತೀರ್ಣ ಆದ ಬಿಡ್ಲೆ. ಈ ಆದೇಶವನ್ನು ಪಾಲನೆ ಮಲ್ಪಡಾಪುಂಡು. ವರದಾನ ಶಕ್ತಿಶಾಲಿ ಸೇವೆದ ಮೂಲಕ ನಿರ್ಬಲರ ಬಲನು ಜಿಂಜವನ ಸತ್ಯ ಸೇವಾಧಾರಿ ಭಾವ. ಸತ್ಯ ಸೇವಾಧಾರಿನ ವಾಸ್ತವಿಕ ವಿಶೇಷತೆಯಾದುಂಡು ನಿರ್ಬಲೆರಡ ಬಲನು ಜಿಂಜೆಯರ ನಿಮಿತ್ತ ಆದುಪ್ಪುನವು. ಸೇವೆಯಂತೂ ಈ ಮಾತೆರ್ಲ ಮಲ್ಪೆರು ಅಂದ ಸಫಲತೆಡು ಎಂಚಿನ ಅಂತರ ತೋಜಿದು ಬರ್ಪುಂಡು. ಐಕ್ ಕಾರಣವಾದುಂಡು ಸೇವೆದ ಸಾಧನಡು ಶಕ್ತಿದ ಕೊರತೆ. ಎಂಚ ಖಡ್ಗುಡು ಒಂಜಿ ವೇಳೆ ಹರಿತ ಇಜ್ಜಂದೆ ಪೊಂಡ ಖಡ್ಗದ ಕೆಲಸ ಮಲ್ಪುಜೆರು. ಅವೇ ರೀತಿ ಸೇವೆದ ಸಾಧನಡು ಒಂಜಿ ವೇಳೆ ನೆನಪುದ ಶಕ್ತಿ ಪನ್ಪನ ಹರಿತ ಇಜ್ಜಂದೆ ಪೊಂಡ ಸಫಲತೆ ಪೂಜೆ. ಐಕಾದ ಶಕ್ತಿಶಾಲಿ ಸೇವಾಧಾರಿಯಲೆ ನಿರ್ಬಲೆರಡ ಬಲ ಜಿಂಜದ ಗುಣ ಮಟ್ಟದ ಆತ್ಮಲೇನ ದೆಪ್ಪುಲೆ. ಅಪಗ ಪನುಡಾಪುನು ಸತ್ಯ ಸೇವಾಧಾರಿ. ಸ್ಲೋಗನ್: ಪ್ರತಿಯೊಂಜಿ ಪರಿಸ್ಥಿತಿಯನ್ನು ರಾಪನ ಕಲೆತ ಸಾಧನ ಬಂದ ತೇರಿದ ಸದಾ ರಾಪು. ಅವ್ಯಕ್ತ ಸೂಚನೆ: ಅಶರೀರಿ ಅತ್ತಂಡ ವಿದೇಹಿ ಸ್ಥಿತಿತ ಅಭ್ಯಾಸ ಜಾಸ್ತಿ ಮಲ್ಪಲೆ. ಅಶರೀರಿ ಅಪನವು ಸಹಜ ಆದುಂಡಾಂಡ ವಾ ಸಮಯ ಒವ್ವೆ ಪಾತೆರ ದುಂಬು ಬರಡು, ಒವ್ವೆ ಸರ್ವಿಸ್ದ ಜಂಜಾಟ ದುಂಬು ಬರಡು, ಒವ್ವೆ ಏರುಪೇರಡು ಕನಪುನಂಚಿನ ಪರಿಸ್ಥಿತಿ ಉಪ್ಪಡು, ಇಂಚಿನ ಸಮಯಡು ಯೋಚನೆ ಮಲ್ಪಲೆ ಬೊಕ್ಕ ಅಶರೀರಿಯಾದ ಬಿಡ್ಲೆ. ಇಂದೆಕಾದ ಮಸ್ತ್ ಸಮಯದ ಅಭ್ಯಾಸ ಬೋಡಾಪುಂಡು. ಯೋಚನೆ ಮಲ್ಪುನವು ಬೊಕ್ಕ ಮಲ್ಪುನವು ಜೊತೆ ಜೊತೆ ಜೊತೆಟ್ಟು ನಡಪುನೆಟ್ಟು ಅಪಗ ಅಂತಿಮ ಪೇಪರ್ಡ್ ಪಾಸ್ ಆವಲಿ.
ಚ ಓಂ ಶಾಂತಿ.